ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಮೊದಲ ನೋಟಕ್ಕೆ ನನಗೆ ಆ ಹುಡುಗಿ ಇಷ್ಟವಾಗಿದ್ಲು. ಆದರೆ ಅವಳೇ ನನ್ನ ಅಕ್ಕ ಹೇಳುತ್ತಿದ್ದ ಅಚ್ಚು, ಐಕ್ಯ, ರೌಡಿ ಬೇಬಿ ಅನ್ನೋದು ಗೊತ್ತಿರಲಿಲ್ಲ. ಇದ್ಯಾವುದೋ ಮಲಯಾಳಿ ಕುಟ್ಟಿ ಇರಬೇಕು, ನೋಡೋಕೆ ತುಂಬಾ ಕ್ಯೂಟಾಗಿದ್ದಾಳೆ ಅಂದ್ಕೊಂಡೆ. ಹೇಗೂ ಇಲ್ಲಿಯವರೆಗೂ ಬಂದಿದ್ದೀನಿ, ಹಾಗಾಗಿ ನನ್ನ ಅಕ್ಕ ಹೇಳುತ್ತಿದ್ದ ಅಚ್ಚು ಎನ್ನುವ ಹುಡುಗಿಯನ್ನು ಕೂಡ ನೋಡಿ ಮಾತನಾಡಿಸಿ ಹೋಗೋಣ. ಅಲ್ಲದೆ ನೀನು ನನ್ನ ಅಕ್ಕನಿಗೆ ಮಾಡುವ ಸಪೋರ್ಟ್ಗೆ ಅಪ್ರಿಷಿಯೇಟ್ ಅಂದರೆ thanks ಅಲ್ಲ, ಅಪ್ರಿಷಿಯೇಟ್ ಮಾಡಬೇಕು ಅಂದುಕೊಂಡಿದ್ದೆ. ಆದರೆ ಸ್ಯಾಮ್ ನಿನ್ನ ಪಕ್ಕ ಬಂದು ನಿಂತಾಗ ನಿನಗೂ ಅವಳಿಗೂ ಪರಿಚಯವಾಗಿರಬಹುದು ಅಂದುಕೊಂಡೆ. ಆಗಲೇ ನೀನು ನನ್ನ ಮುಂದಿನಿಂದಲೇ ದೀಪ ಹಿಡಿದುಕೊಂಡು ಹೋಗಿದ್ದು. ನಿನ್ನ ಅಕ್ಕಪಕ್ಕದಲ್ಲಿ ಹಿಂದೆ ಮುಂದೆ ಒಂದಷ್ಟು ಹೆಣ್ಣು ಮಕ್ಕಳಿದ್ರು ಹೆಂಡತಿ. ಆದರೆ ನನಗೆ ಅವರ್ಯಾರೂ ಕಾಣಲಿಲ್ಲ. ಅದೊಂಥರ ವಿಚಿತ್ರ ಭಾವನೆ ಅನಿಸುತ್ತೆ. ಏನಂದರೆ ನಿನ್ನ ಪಕ್ಕದಲ್ಲಿದ್ದವರೆಲ್ಲ ಬ್ಲರ್ ಆಗಿ ಕಾಣ್ತಿದ್ರು, ನೀನು ಮಾತ್ರವೇ ಸ್ಪಷ್ಟವಾಗಿ ಕಾಣ್ತಾ ಇದ್ದಿದ್ದು. ಒಂಥರ ಫಿಲ್ಮಿ ಎಫೆಕ್ಟ್ ಅಲ್ವಾ? ಆಮೇಲೆ ತಡ ಮಾಡದಂತೆ ಕಾರನ್ನು ಪಕ್ಕದಲ್ಲಿ ಪಾರ್ಕ್ ಮಾಡಿ ನಾನು ಕೂಡ ನನ್ನ ಗೆಳೆಯನನ್ನು ಕರ್ಕೊಂಡು ನಿಮ್ಮ ಜೊತೆಯೇ ನಡೆದು ಬಂದೆ. ಆ ವಾದ್ಯಗಳ ಜೋರು ಜೋರು ಶಬ್ದದ ನಡುವೆಯೂ ಆ ಜನಗಳ ನೂಕು ನುಗ್ಗಲ ನಡುವೆಯೂ ನಾನು ಮಾತ್ರ ನಿನ್ನನ್ನೇ ನೋಡುತ್ತಿದ್ದೆ. ನನ್ನ ಕಂಗಳು ನಿನ್ನನ್ನೇ ಹಿಂಬಾಲಿಸುತ್ತಿತ್ತು. ಸ್ಯಾಮ್ನ ಮರೆತೇ ಬಿಟ್ಟಿದ್ದೆ. ಅದೇನೋ ಆಕರ್ಷಣೆ ಸೆಳೆಯುತ್ತಿತ್ತು. ಅವತ್ತು ನೀನು ಸಹ ಎಲ್ಲರಂತೆ ಹಾಫ್ ವೈಟ್ ಬಣ್ಣದ ಮಲಯಾಳಿ ಸೀರೆಯುಟ್ಟಿದ್ದೆ. I think ಸೀರೆ ಅಲ್ಲ ಅದು, ಒಂಥರ ಲಂಗ ದಾವಣಿಯದು. ಹಾಫ್ ವೈಟ್ ಮತ್ತು ಗೋಲ್ಡನ್ ಬಣ್ಣದ ಮಿಶ್ರಣವಿತ್ತು. ಈ ಗುಂಗುರು ಕೂದಲಿಗೆ ಕ್ಲಿಪ್ ಹಾಕಿ ಮಲ್ಲಿಗೆ ಮುಡಿದಿದ್ದೆ. ಬಿಳಿ ಹರಳಿನ ಜುಮುಕಿ ಇತ್ತು ನಿನ್ನ ಕಿವಿಯಲ್ಲಿ. ಹಾಗೆ ಬಿಳಿ ಹರಳಿನ ಪುಟ್ಟ ನೆಕ್ಲೆಸ್ ನಿನ್ನ ಕೊರಳಲ್ಲಿತ್ತು. ದೀಪ ಹಿಡಿದ ಎರಡು ಕೈಯಲ್ಲಿ ಬಳೆಗಳಿದ್ದವು. ಆಗಾಗ ಜುಮುಕಿ ನಿನ್ನ ಕೆನ್ನೆಗೆ ತಾಕುತ್ತಿದ್ದದ್ದು, ಮುಂಗುರುಳು ಮುಖದ ಮೇಲೆ ಹಾರಾಡುತ್ತಿದ್ದದ್ದು, ಎಲ್ಲರ ಜೊತೆ ನೀನು ನಗುತ್ತಾ ನಡೆಯುತ್ತಿದ್ದದ್ದು ಎಲ್ಲವೂ ನನ್ನನ್ನು ನಿಮಿಷದಿಂದ ನಿಮಿಷಕ್ಕೆ ನಿನ್ನ ಹತ್ತಿರಕ್ಕೆ ಆಕರ್ಷಿಸುತ್ತಿದೆ ಅನಿಸುತ್ತಿತ್ತು ನನಗೆ. ನಿನ್ನೊಡನೆ ಮಾತನಾಡಿ ನಿನ್ನ ಹೆಸರೇನು ಅಂತ ಕೇಳಬೇಕು ಅಂದ್ಕೊಂಡೆ. ಆದರೂ ಅಷ್ಟು ಜನಗಳ ನಡುವೆ ಅದೆಲ್ಲ ಅಸಾಧ್ಯವೆನಿಸಿ ನನ್ನ ಗೆಳೆಯನ ಕೈಯಿಂದ ಕ್ಯಾಮ್ರಾ ಪಡೆದು ಫೋಟೋ ತೆಗೆಯಲು ಆರಂಭಿಸಿದೆ. ಅದೇ ಕಾರ್ಯಕ್ರಮದ ಫೋಟೋಗಳನ್ನು ತುಂಬ ಜನ ತೆಗೆಯುತ್ತಿದ್ದುದರಿಂದ ಯಾರಿಗೂ ನನ್ನ ಮೇಲೆ ಅನುಮಾನ ಬಂದಿರಲಿಲ್ಲ. ಹಾಗೆ ನೀವೆಲ್ಲ ದೀಪ ಹಿಡ್ಕೊಂಡು ದೊಡ್ಡ ಕಟ್ಟಡದ ಕಡೆಗೆ ಹೋದ್ರಿ. ಆಗಲೇ ತಿಳಿದಿದ್ದು ಅದು ಅಲ್ಲಿನ ಫಂಕ್ಷನ್ ಹಾಲ್ ಎನ್ನುವುದು. ಅಲ್ಲಿಯೇ ನಿಮ್ಮೆಲ್ಲರ ಓಣಂ ಸೆಲೆಬ್ರೇಷನ್ ಇದ್ದಿದ್ದು. ಆಮೇಲೆ ಒಂದಷ್ಟು ಹೊತ್ತು ಹಾಲ್ನ ಹೊರಗಡೆಯೇ ಹಾಡು, ಡ್ಯಾನ್ಸ್ ಏನೇನೋ ಆಯಿತು.
ನಾನು ಮಾತ್ರ ಆಗಲೂ ಎಡೆ ಬಿಡದೆ ನಿನ್ನನ್ನೇ ನೋಡುತ್ತಿದ್ದೆ. ನನ್ನ ಅಕ್ಕನನ್ನು ಕೂಡ ಮರೆತೇ ಬಿಟ್ಟಿದ್ದೆ ಅಂತ ಆಗಲೇ ಹೇಳಿದ್ನಲ್ಲ. ಕೇವಲ ಅವಳನ್ನು ಮಾತ್ರ ಮರೆಯಲಿಲ್ಲ, ನನ್ನನ್ನೇ ಮರೆತು ಅಷ್ಟು ದೂರ ಬಿಸಿಲಿನಲ್ಲಿ ನಡೆದು ಬಂದಿದ್ದೆ ನಾನು. ನೀನು ಎಲ್ಲರೊಂದಿಗೆ ಒಳಗೆ ಹೋದಾಗ ನಾನು ಕೂಡ ನಿನ್ನ ಹಿಂದೆಯೇ ಬಂದೆ. ಬಟ್ ಮಾತನಾಡಲು ಆಗಲೇ ಇಲ್ಲ. ನಿನ್ನ ಸುತ್ತ ಒಬ್ರಲ್ಲ ಒಬ್ರು ಇರ್ತಾನೇ ಇದ್ರು. ಆಮೇಲೆ ವೇದಿಕೆಯ ಮೇಲೆ ಒಂದಷ್ಟು ಮಾತು ಕತೆ, ಅಭಿನಂದನೆ, ಸನ್ಮಾನದ ಜೊತೆಗೆ ಹಾಡು, ಡ್ಯಾನ್ಸ್ ಶುರುವಾಯಿತು. ಎಲ್ಲರೂ ಮಲಯಾಳಂ ಹಾಡುಗಳಿಗೆ ನೃತ್ಯ ಮಾಡ್ತಿದ್ರು. ಅದೇ ರೀತಿ ನೀನು ಕೂಡ 4 ಹುಡುಗಿಯರ ಜೊತೆಗೆ ಮೊದಲು ನೃತ್ಯ ಮಾಡಿದೆ. ಮಲಯಾಳಂ ಹಾಡು ಯಾವುದು, ಅದರ ಅರ್ಥವೇನು ಒಂದು ಗೊತ್ತಿಲ್ಲದೆ ಹೋದರೂ ನಾನು ಮಾತ್ರ ಆಗಲೂ ನಿನ್ನನ್ನೇ ನೋಡ್ತಾ ಇದ್ದೆ. ನೃತ್ಯ ಮುಗಿದ ನಂತರ ಎಲ್ಲರಂತೆ ವೇದಿಕೆಯಿಂದ ಕೆಳಗಿಳಿದು ಬಂದ ನೀನು ಎಲ್ಲರ ಹತ್ತಿರ ಏನೋ ಹೇಳಿ ಆ ಹಾಲಿಗೆ ಹೊಂದಿಕೊಂಡು ನಿಂತಿದ್ದ ಒಂದು ರೂಮಿಗೆ ಹೋಗುವುದನ್ನು ಕಂಡು ನಾನು ಸಹ ನಿನ್ನ ಹಿಂದೆ ಬಂದೆ. ನಾನೇನು ತಪ್ಪಾದ ಉದ್ದೇಶದಿಂದ ಬಂದಿರಲಿಲ್ಲ, ನಿನ್ನನ್ನು ಮಾತನಾಡಿಸಿ ನಿನ್ನ ಬಗ್ಗೆ ತಿಳಿದುಕೊಳ್ಳೋಣ ಅಂತಲೇ ಬಂದಿದ್ದು. ಆದರೆ ನಾನು ಬರುವ ಹೊತ್ತಿಗೆ ನೀನು ಹೊರಗಡೆ ಬಂದೆ. ಜೊತೆಯಲ್ಲಿ ಒಬ್ಬ ಹುಡುಗ ಕೂಡ ಇದ್ದ. ಆ ಹುಡುಗ ಬೇರೆ ಯಾರೂ ಅಲ್ಲ, ನಿನ್ನ ತಮ್ಮ ಕಿಟ್ಟು. ಅವನು ಅದೇನನ್ನೋ ಕೇಳ್ದ. ನೀನು ಮೊದಲು ಕೋಪಿಸಿಕೊಂಡಂತೆ ನಟಿಸಿದರೂ ಬಳಿಕ ಅವನ ಜೊತೆ ಹೊರಗಡೆ ಹೋದೆ. ನಾನು ಮತ್ತೆ ನಿನ್ನ ಹಿಂದೆ ಬಂದೆ. ಹೊರಗೆ ಹೋದ ನೀನು ಅವನಿಗೆ ಐಸ್ ಕ್ರೀಮ್ ತೆಗೆದುಕೊಟ್ಟು ಅವನೊಂದಿಗೆ ನೀನು ಸಹ ಒಂದು ಐಸ್ ಕ್ರೀಮ್ ತಿಂದೆ. ಬಳಿಕ ಅವನ ಕೈಗೆ 6 ಐಸ್ ಕ್ರೀಮ್ ಕೊಟ್ಟು ಒಳಗೆ ಕಳುಹಿಸಿದೆ. ಅವನು ಬಂದ ನಂತರ ಮತ್ತೆ 6 ಐಸ್ ಕ್ರೀಮ್ ಕೊಟ್ಟು ಕಳುಹಿಸಿ ಅದೇ ಹೊತ್ತಿಗೆ ಅಲ್ಲಿಗೆ ಬಂದ ಪುಟ್ಟ ಮಕ್ಕಳಿಗೂ ಐಸ್ ಕ್ರೀಮ್ ತೆಗೆದುಕೊಟ್ಟೆ. ಕೊನೆಯಲ್ಲಿ ಅಕ್ಕ ತಮ್ಮ ನೀವಿಬ್ರು ಇನ್ನೂ ಒಂದೊಂದು ಐಸ್ ಕ್ರೀಮ್ ಹಿಡಿದು ಒಳಗೆ ಹೋದ್ರಿ. ಪರವಾಗಿಲ್ಲ, ಹುಡುಗಿ ಒಳ್ಳೆಯವಳೇ ಅನಿಸುತ್ತೆ. ಇಲ್ಲವಾಗಿದ್ರೆ ಬೇರೆಯವರಿಗೆಲ್ಲ ಯಾಕೆ ಐಸ್ ಕ್ರೀಮ್ ತೆಗೆದುಕೊಡ್ತಾಳೆ ಎಂದುಕೊಂಡು ಮತ್ತೆ ನಾನು ನಿನ್ನ ಹಿಂದೆಯೇ ಬಂದೆ. ನಿನಗೆ ಕೂರಲು ಸ್ಥಳ ಸಿಗಲಿಲ್ಲವೆಂದು ನೀನು ನಿಂತುಕೊಂಡು ಐಸ್ ಕ್ರೀಮ್ ತಿನ್ನುವಾಗ ಹೇಗೋ ನಿನ್ನ ಪಕ್ಕವೇ ನಿಂತು ನಾನು ನಿನ್ನನ್ನು ಬಹಳ ಹತ್ತಿರದಿಂದ ಗಮನಿಸಿದೆ ಹೆಂಡತಿ. ದೂರದಲ್ಲಿ ಕಾಣುವುದಕ್ಕಿಂತ ಹತ್ತಿರದಲ್ಲಿ ಇನ್ನೂ ಹೆಚ್ಚು ಚಂದ ಕಾಣುತ್ತಿದ್ದೆ ನೀನು. ತಕ್ಷಣ ನನ್ನ ಕಣ್ಣು ನಿಂತದ್ದು ನಿನ್ನ ಮೇಲ್ದುಟಿಯ ಮೇಲಿನ ಪುಟ್ಟ ಮಚ್ಚೆಯ ಮೇಲೆ. ಒಮ್ಮೆ ನಿನ್ನ ಜುಮುಕಿಯನ್ನು ಮುಟ್ಟಬೇಕು, ಕೆನ್ನೆ ಮೇಲೆ ಹಾರಾಡುತ್ತಿದ್ದ ಮುಂಗುರುಳನ್ನು ಸರಿಸಬೇಕು, ನಿನ್ನ ಮೇಲ್ದುಟಿಯ ಮೇಲಿನ ಮಚ್ಚೆಗೆ ನನ್ನ ತುಟಿಯಂಚನ್ನು ಸೋಕಿಸಬೇಕು. ಹೀಗೆ ಏನೇನೋ ಹೊಸ ಆಸೆಗಳು ಉದ್ಭವಿಸಲು ಶುರುವಾಗಿತ್ತು ನನ್ನಲ್ಲಿ. I swear ಹೆಂಡತಿ, ಅದುವರೆಗೂ ನಾನು ಆ ರೀತಿ ಯೋಚನೆಯನ್ನೇ ಮಾಡಿರಲಿಲ್ಲ. ಆಸ್ಟ್ರೇಲಿಯಾದಲ್ಲಿದ್ದರೂ ನಾನು ಯಾವ ಹುಡುಗಿಯರ ಜೊತೆಗೂ ರಿಲೇಷನ್ಶಿಪ್ನಲ್ಲಿರಲಿಲ್ಲ. ಅದೇನೋ ನನಗೆ ಹುಡುಗಿಯರ ಮೇಲೆ ಅಂತಹ ದೊಡ್ಡ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಂತ ಯಾವ ಹುಡುಗಿಯನ್ನು ಕಣ್ಣೆತ್ತಿ ನೋಡಿಲ್ಲ ಅಂತೆಲ್ಲ ಸುಳ್ಳು ಹೇಳಲ್ಲ. ನೋಡದ ಹೊರತಾಗಿ ಅವಳು ಚೆನ್ನಾಗಿದ್ದಾಳೆ, ನನಗೆ ಸೂಟಾಗುತ್ತಾಳೆ ಇಲ್ವಾ ಅಂತ ಹೇಗೆ ತಿಳಿಯುತ್ತೆ ಅಲ್ವಾ?
ಹಾಗಾಗಿ ಎಷ್ಟೆಷ್ಟೋ ಹುಡುಗಿಯರನ್ನು ನೋಡಿದರೂ ಯಾರ ಮೇಲೂ ಮೂಡದ ಒಂದು ವಿಶೇಷ ಭಾವನೆ ನಿನ್ನ ಮೇಲೆ ಮೂಡಿದ್ದು ಸತ್ಯ. ಲವ್ ಅಟ್ ಫಸ್ಟ್ ಸೈಟ್ ಅಂತಾರಲ್ಲ, ಅದೇ ರೀತಿ ನನಗೆ ಕ್ರಶ್ ಅಟ್ ಫಸ್ಟ್ ಸೈಟ್ ಆಗೋಗಿತ್ತು. ನಿನ್ನ ಮೇಲೆ ಮೊದಲ ನೋಟಕ್ಕೆ ನನಗೆ ಕ್ರಶ್ ಆಗಿ ಹೋಗಿತ್ತು. ಅದರಲ್ಲೂ ನೀನು ನಗುತ್ತಾ ಮಾತನಾಡುವಾಗ ನಿನ್ನ ಕೆನ್ನೆ ಮೇಲೆ ಬೀಳುತ್ತಿದ್ದ ಗುಳಿಯ ಮೇಲೊಮ್ಮೆ ತುಟಿಯಾಡಿಸಿ ಬಿಡಲೇ ಎಂದೆಲ್ಲ ಯೋಚನೆ ಬರೆದಿತ್ತು. ಆದರೂ ನನ್ನ ಉತ್ಕಟ ಬಯಕೆಯನ್ನು ಬಲವಂತವಾಗಿ ತಡೆದು ನಿಂತಿದ್ದೆ. ಅದೇ ಸಮಯಕ್ಕೆ ಮತ್ಯಾರೋ ಯುವಕ ಬಂದು ನಿನ್ನನ್ನು ಕರೆದ. ಆ ಯುವಕ ಬೇರೆ ಯಾರೂ ಅಲ್ಲ, ನಿನ್ನ ಭಾವ. ಮೊದಲು ತಿಳಿಯದೆ ಹೋದರೂ ಆ ನಂತರ ತಿಳಿಯಿತು. ಅವರೊಂದಿಗೆ ನಗುತ್ತಾ ಮಾತನಾಡಿದ ನೀನು ಕೊನೆಗೆ ಹೆಬ್ಬೆರಳು ತೋರಿಸಿ ಒಪ್ಪಿಗೆ ಹೇಳಿದಾಗ ಅವನು ವೇದಿಕೆಯ ಕಡೆ ಹೋದ. ಅಷ್ಟೊತ್ತಿಗೆ ಐಸ್ ಕ್ರೀಮ್ ಖಾಲಿ ಮಾಡಿದ ನೀನು ಕೈಯೊರೆಸಿಕೊಳ್ಳಲು ಸುತ್ತಲೂ ನೋಡುವಾಗ ನಿನ್ನ ಪಕ್ಕದಲ್ಲೇ ಇದ್ದ ನಾನು ನನ್ನ ಕರ್ಚಿಫ್ ತೆಗೆದು ನಿನ್ನೆದುರು ಹಿಡಿದೆ. ಆದರೆ ಕರ್ಚಿಫ್ ಪಡೆಯದ ನೀನು ನನ್ನನ್ನೇ ಪ್ರಶ್ನಾರ್ಥಕವಾಗಿ ನೋಡಿ ಯಾರು ನೀವು ಅಂತ ಮಲಯಾಳಂನಲ್ಲೇ ಪ್ರಶ್ನೆ ಮಾಡಿದೆ. ಆಗ ನನಗೆ ಅರ್ಥವಾಗದಿದ್ದರೂ ಕೇವಲ ಸನ್ನೆ ಮಾಡಿದೆ. ಆದರೂ ನೀನು ನನ್ನ ಕರ್ಚಿಫ್ ಪಡೆಯದೆ ಮುಖ ತಿರುಗಿಸಿ ಅಲ್ಲಿಂದ ಹೋದೆ. ಅಷ್ಟೊತ್ತಿಗೆ ಆ ಹಾಲಿನಲ್ಲೆಲ್ಲ ಅಪ್ಪು ಅಪ್ಪು ಎಂದು ಜೋರಾದ ಕಿರುಚಾಟ ಕೇಳಿತ್ತು. ವೇದಿಕೆಯ ಕಡೆ ಕಣ್ಣು ಹಾಯಿಸಿದ ನನಗೆ ಕಂಡಿದ್ದು ನಿನ್ನ ಭಾವ. ಅವನು ಅಲ್ಲಿಗೆ ಬಹಳ ಫೇಮಸ್ ಅನಿಸುತ್ತೆ. ಹಾಗಾಗಿ ಅವನು ವೇದಿಕೆ ಮೇಲೆ ಬಂದ ಕೂಡಲೇ ಅಷ್ಟು ಜೋರಾಗಿ ಕಿರುಚುತ್ತಿದ್ರು. ಅದ್ಯಾವುದೋ ಹಾಡು ಶುರುವಾಯಿತು. ಅವನು ಪಂಚೆ ಮೇಲೆ ಕಟ್ಟಿ ನಗುತ್ತಾ ಹಾಲಿನ ಕಡೆ ಕೈ ತೋರಿದ. ಯಾರನ್ನು ಕರೆಯುತ್ತಿದ್ದಾನಿವನು ಅಂದುಕೊಂಡು ಸುತ್ತಲೂ ನೋಡಿದ ನನಗೆ ಕಂಡಿದ್ದು ನೀನೇ. ಅವನು ಕರೆದಾಗ ವೇದಿಕೆಗೆ ಹೋದ ನೀನು ನನ್ನೆದುರೇ ಅವನೊಂದಿಗೆ ಡ್ಯಾನ್ಸ್ ಮಾಡಿದೆ ಹೆಂಡ್ತಿ. ನಿಜವಾಗಿಯೂ ನನಗಾಗ ಬಹಳ ಕೋಪ ಬಂತು. ಆಗಷ್ಟೇ ನಿನ್ನನ್ನು ನೋಡಿದ್ದೆ. ಇನ್ನೂ ನಿನ್ನ ಮೇಲೆ ಯಾವ ಭಾವನೆಗಳು ಸರಿಯಾಗಿ ಮೂಡಿರಲಿಲ್ಲ. ಆದರೂ ನೀನು ಅವನೊಂದಿಗೆ ಡ್ಯಾನ್ಸ್ ಮಾಡುವಾಗ ನನಗೆ ಉರಿದೇ ಹೋಯಿತು. ಒಂದೆರಡು ಬಾರಿ ನೀನು ಅವನ ಕೈ ಹಿಡಿದಿದ್ದು ಕೂಡ ನನಗೆ ಬಹಳ ಕೋಪ ಬರುವಂತೆ ಮಾಡ್ತು. ಆದರೂ ಆ ಕ್ಷಣಕ್ಕೆ ನಾನೇನು ಮಾಡುವಂತೆ ಇರಲಿಲ್ವೇ, ಹಾಗಾಗಿ ಸುಮ್ಮನೆ ನಿಂತು ಹಲ್ಲು ಕಡಿಯುತ್ತಿದ್ದೆ. ನೋಡಿದ್ಯಾ, ಆಗಲೇ ನೀನು ನನ್ನ ಹುಡುಗಿ ಅಂತ ಫಿಕ್ಸ್ ಆಗಿ ಹೋಗಿದ್ದೆ. ಅದಕ್ಕೆ ನಿನ್ನ ಭಾವನೊಂದಿಗೆ ನೀನು ಡ್ಯಾನ್ಸ್ ಮಾಡಿದ್ದು ನನಗೆ ಇಷ್ಟವಾಗಲಿಲ್ಲ. ಡ್ಯಾನ್ಸ್ ಮುಗಿಸಿ ಬಂದ ನೀನು ಹಾಲಿನಲ್ಲೇ ಓಡಾಡ್ತಿದ್ದೆ. ಸರಿಸುಮಾರು 1 ಗಂಟೆಯವರೆಗೂ ನಾನು ನಿನ್ನನ್ನು ನೋಡುತ್ತಾ ನಿಂತಿದ್ದೆ. ನನ್ನ ಗೆಳೆಯ ಹೊಟ್ಟೆ ಹಸಿಯುತ್ತಿದೆ, ಊಟ ಮಾಡಿ ಬರೋಣ ಬಾ ಅಂದರೂ ನಾನು ಒಪ್ಪಿಕೊಳ್ಳಲೇ ಇಲ್ಲ. ಅವನನ್ನು ಮಾತ್ರ ಕಳುಹಿಸಿ ನಿನ್ನನ್ನೇ ನೋಡ್ತಿದ್ದೆ ಹೆಂಡತಿ. ಅಷ್ಟು ಜನರೆದುರು ಬಂದು ಮಾತನಾಡಿಸಲು ನನಗೆ ಯಾವ ಸಮಸ್ಯೆಯೂ ಇರಲಿಲ್ಲ. ಆದರೆ ಅಕ್ಕ ಇದ್ದಳಲ್ಲ, ಮೊದಲು ನಿನ್ನನ್ನು ಮಾತನಾಡಿಸಿ ನಂತರ ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೆ. ಕೊನೆಗೂ ನೀನು ಅವರೆಲ್ಲರಿಂದ ದೂರ ಸರಿದು ಮತ್ತೆಲ್ಲಿಗೋ ಹೊರಟೆ. ನಾನು ಕೂಡ ನಿನ್ನ ಹಿಂದೆಯೇ ಬಂದೆ ಹೆಂಡತಿ. ಆದರೆ ನೀನು ಹೋಗಿದ್ದು ಬಾತ್ರೂಮ್ಗೆ ಅನ್ನೋದು ನನಗೆ ತಿಳಿಯಲೇ ಇಲ್ಲ. ನಿನ್ನನ್ನೇ ನೋಡುತ್ತಾ ನಿನ್ನ ಹಿಂದೆಯೇ ಬಂದವನು ಅದರೊಳಗೆ ಬಂದು ಬಾಗಿಲು ಹಾಕಿದೆ. ಮುಖ ತೊಳೆಯಲು ತಿರುಗಿದ್ದ ನೀನು ಕನ್ನಡಿಯಲ್ಲಿ ನನ್ನನ್ನು ಕಂಡು ಮಲಯಾಳಂನಲ್ಲಿ ಯಾರು ನೀವು, ಲೇಡೀಸ್ ಬಾತ್ರೂಮ್ನೊಳಗೆ ಏನು ಮಾಡ್ತಾ ಇದ್ದೀರಾ ಎಂದು ಗದರಿದ್ದೆ. ಆಗಲೇ ನನಗೆ ಅರಿವಾಗಿದ್ದು ಅದು ಲೇಡೀಸ್ ಬಾತ್ರೂಮ್ ಅನ್ನೋದು.
ನೀನು ಗದರಿದರೂ ನಾನು ಮಾತ್ರ ಬಹಳ ಶಾಂತ ಧ್ವನಿಯಲ್ಲಿ ನಾನು ನಿನ್ನೊಡನೆ ಮಾತನಾಡಬೇಕು ಅಂತ ಇಂಗ್ಲೀಷ್ನಲ್ಲೇ ಹೇಳಿದೆ. ಆದರೆ ಅದಾಗಲೇ ಸಿಡಿಯಲು ತಯಾರಾಗಿದ್ದ ನೀನು, ನೀವ್ಯಾರು ಅಂತಲೇ ಗೊತ್ತಿಲ್ಲ, ಇನ್ನೇನು ಮಾತಾಡ್ತೀರಾ, ಮೊದಲು ಹೊರಗಡೆ ಹೋಗಿ, ಇಲ್ಲಾಂದರೆ ಎಲ್ಲರನ್ನೂ ಕರೆಸಿ ಧರ್ಮದೇಟು ಕೊಡಿಸುತ್ತೇನೆ ಅಷ್ಟೇ ಅಂತ ಇಂಗ್ಲೀಷ್ನಲ್ಲೇ ಬೈದೆ. ಆದರೂ ನಾನೇನು ತಲೆ ಕೆಡಿಸಿಕೊಳ್ಳಿಲ್ಲ ಬಿಡು, ಒಳ್ಳೆಯದೇ ಆಯಿತು, ಹುಡುಗಿಗೆ ಇಂಗ್ಲೀಷ್ ಅರ್ಥವಾಗುತ್ತೆ, ಮಲಯಾಳಂನಲ್ಲಿ ಮಾತನಾಡಿದರೆ ನನಗೆ ಅರ್ಥವಾಗ್ತಾ ಇರಲಿಲ್ಲ ಎಂದುಕೊಂಡ ನಾನು ನಿನ್ನ ಹತ್ತಿರಕ್ಕೆ ಬರುತ್ತಾ, ನೋಡು, ನೀನು ತಿಳಿದಂತೆ ತಪ್ಪಾದ ಉದ್ದೇಶದಿಂದ ಬಂದಿಲ್ಲ, ನಿನ್ನೊಡನೆ ಮಾತನಾಡುವ ಸಲುವಾಗಿ ಬಂದಿದ್ದೀನಷ್ಟೇ. ನನಗೆ ನೀನು ಇಷ್ಟವಾಗಿದ್ದೀಯಾ, ನಿನ್ನ ಮೇಲೆ ಕ್ರಶ್ ಆಗಿದೆ ನನಗೆ ಅಂತ ನೇರವಾಗಿ ಹೇಳಿದೆ. ಆದರೆ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ನೀನು ಕನ್ನಡದಲ್ಲಿ, ಹೋಗೋ ಹುಚ್ಚಬಡ್ಡಿ ಮಗನೇ, ನೀನು ಯಾರು ಅನ್ನೋದೇ ಗೊತ್ತಿಲ್ಲ ನನಗೆ, ಅಂಥದ್ರಲ್ಲಿ ಇಷ್ಟವಾಗಿದ್ದೀನಿ, ಕ್ರಶ್ ಆಗಿದ್ದೀನಿ ಅಂತ ಬಂದಿದ್ದೀಯಾ, ನೀನೇನು ಮೆಂಟಲ್ಲ ಗುರು, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಕರ್ನಾಟಕದ ಲೇಡಿ ಡಾನ್ ನಾನು, ನಮ್ಮೂರಲ್ಲೆಲ್ಲ ರೌಡಿ ಬೇಬಿ ಅಂತ ಫುಲ್ ಫೇಮಸ್ಸು ಎಂದು ಜೋರು ಮಾಡುತ್ತಾ ಇಳಿಬಿಟ್ಟಿದ್ದ ಕೂದಲನ್ನು ಹಾಗೆ ತುರುಬು ಕಟ್ಟಿ ಮುಖಕ್ಕೆ ನೀರು ಹಾಕಲು ಹಿಂದೆ ತಿರುಗಿದೆ ಹೆಂಡತಿ. ಆಗಲೇ ನಿನ್ನ ಬೆನ್ನ ಮೇಲಿನ ಮಚ್ಚೆ ಕಂಡಿದ್ದು ನನಗೆ. ಯಾಕಂದರೆ ನೀನು ಧರಿಸಿದ ಬ್ಲೌಸ್ನ ಎರಡು ಹುಕ್ಸ್ ಕಿತ್ತು ಹೋಗಿತ್ತು. ಅವನೊಂದಿಗೆ ಕುಣಿಯುವ ಜೋಶ್ನಲ್ಲಿ ಬ್ಲೌಸ್ ಹುಕ್ಕು ಕಿತ್ತು ಹೋಗಿದ್ದು ಕೂಡ ನಿನ್ನ ಗಮನಕ್ಕೆ ಬಂದಿರಲಿಲ್ಲ ಅನಿಸುತ್ತೆ ಹೆಂಡತಿ. ಆ ಮಚ್ಚೆ ಕಂಡ ನಾನು ಸ್ವಲ್ಪ ವಿಚಲಿತನಾಗಿದ್ದು ಸತ್ಯವೇ. ಹಾಗೆ ಬೆನ್ನು ಹಾಕಿ ನಿಂತು ಕನ್ನಡದಲ್ಲಿ ಬೈಯುತ್ತಿದ್ದ ನಿನ್ನ ಮೇಲೆ ಬೇರೆಯದೇ ಭಾವನೆ ಮೂಡುತ್ತಿತ್ತು. ಜೊತೆಗೆ ಒಳ್ಳೆಯದೇ ಆಯಿತು, ಈ ಹುಡುಗಿ ಕರ್ನಾಟಕದವಳು, ನಮ್ಮ ಕನ್ನಡದವಳು ಎಂದುಕೊಂಡ ನಾನು ನಿನ್ನ ಹತ್ತಿರ ಬರುವಾಗ ನೀನು ಮುಖ ತೊಳೆಯುತ್ತಾ ಕನ್ನಡಿಯಲ್ಲಿ ನನ್ನನ್ನು ನೋಡುತ್ತಾ, ಹೇ ಹುಚ್ಚಬಡ್ಡೆದೆ, ನಾನು ಬೈತಾ ಇರೋದು ಕೇಳ್ತಾ ಇಲ್ವ ನಿಂಗೆ, ಇನ್ನೂ ಇಲ್ಲೇ ನಿಂತಿದೀಯಾ? ಲೇಡೀಸ್ ಬಾತ್ರೂಮ್ನೊಳಗೆ ನಿನಗೇನು ಕೆಲಸ? ಜೆಂಟ್ಸ್ ಬಾತ್ರೂಮ್ ಪಕ್ಕದಲ್ಲಿದೆ, ಅಲ್ಲಿಗೆ ಹೋಗು, ಇಲ್ಲವಾದರೆ ಗ್ಯಾರಂಟಿ ನಿನ್ನ ಗ್ರಹಚಾರ ಬಿಡಿಸಿ ಬಿಡ್ತೀನಿ ಅಷ್ಟೇ ಎನ್ನುವಾಗ ಮನಸ್ಸು ತಡೆಯಲಾರದೆ ನಿನ್ನ ಅತೀ ಹತ್ತಿರಕ್ಕೆ ಬಂದ ನಾನು, ನೀನು ಕನ್ನಡದವಳಾ ಎಂದು ಪ್ರಶ್ನಿಸಿದೆ. ಕನ್ನಡದವಳಾದರೆ ನೀನೇನು ನನ್ನನ್ನು ಮದುವೆ ಆಗ್ತೀಯಾ ಎಂದು ಮರುಪ್ರಶ್ನಿಸಿದ ನೀನು ಮುಖವನ್ನು ಒರೆಸಿಕೊಳ್ಳುವಾಗ, ನೀನು ಒಪ್ಪಿಗೆ ಕೊಟ್ಟರೆ ಮದುವೆ ಆಗ್ತೀನಿ ಬಿಡೆ ರೌಡಿ ಬೇಬಿ ಎಂದು ನಿನ್ನನ್ನು ರೇಗಿಸಿದ ನನಗೆ, ನೀನು ಯಾರೋ ದೊಡ್ಡ ಮೆಂಟಲ್ ಗಿರಾಕಿ ಇರಬೇಕು, ಅದಕ್ಕೆ ಬಂದು ನನ್ನ ಹತ್ರ ಸಿಕ್ಕಿ ಬಿದ್ದಿದೀಯಾ, ಎಲ್ಲರೂ ಅಲ್ಲಿ ಡ್ಯಾನ್ಸ್ ನೋಡುವಲ್ಲಿ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ಯಾರೂ ಇಲ್ಲಿಗೆ ಬರಲ್ಲ, ನಾನೇ ನಿನ್ನ ಕೊಲೆ ಮಾಡ್ತೀನಿ ಅಷ್ಟೇ, ಹೋಗೋಲೋ ಇಲ್ಲಿಂದ ಎಂದು ಜೋರು ಮಾಡಿದ ನೀನು ಹಿಂತಿರುಗುವ ಹೊತ್ತಿಗೆ ನಾನು ನಿನ್ನ ಬೆನ್ನ ಮೇಲಿನ ಮಚ್ಚೆಗೆ ಮುತ್ತಿಟ್ಟಿದ್ದೆ ಹೆಂಡ್ತಿ. ಅದೇನೋ ಗೊತ್ತಿಲ್ಲ ಹೆಂಡ್ತಿ, ಆ ಕ್ಷಣದಲ್ಲಿ ನನಗೆ ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗಲಿಲ್ಲ. ನನಗೆ ಬುದ್ಧಿ ಬಂದಾಗಿಂದ ಅದುವರೆಗೂ ಯಾರೂ ನನಗೆ ಜೋರು ಮಾಡಿರಲಿಲ್ಲ. ಬೆಳೆಯುತ್ತಾ ಹೋದಂತೆ ಎಲ್ಲರಿಗೂ ಆರ್ಡರ್ ಮಾಡುತ್ತಾ ಬದುಕಿದವನು ನಾನು. ನನ್ನಲ್ಲಿದ್ದ ಹಣವನ್ನು ನೋಡಿಯೋ ಅಥವಾ ನನ್ನ ಗುಣಕ್ಕೆ ಹೆದರಿಯೋ ಎಲ್ಲರೂ ನನಗೆ ಬೆದರಿ ಬದುಕುತ್ತಿದ್ದರು. ಆದರೆ ಮೊದಲ ಬಾರಿಗೆ ನನಗೆ ಬೈದದ್ದು ನೀನೇ, ಜೋರು ಮಾಡಿದ್ದು ನೀನೇ, ಅದು ಕೂಡ ಕೊಲೆ ಮಾಡುವವರೆಗೂ ಧಮಕಿ ಹಾಕಿದ್ದು ಕೂಡ ನೀನೇ. ಹಾಗಾಗಿ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳುವಲ್ಲಿ ಸೋತು ನಿನ್ನ ಬೆನ್ನ ಮೇಲಿದ್ದ ಮಚ್ಚೆಗೆ ಮುತ್ತಿಟ್ಟು I love this ಎಂದಿದ್ದು ಅಷ್ಟೇ.
ಮುಂದಿನ ಮಾತಿಗೂ ಅವಕಾಶ ಕೊಡದಂತೆ ನನ್ನ ಕಪಾಳಕ್ಕೆ ಬಾರಿಸಿದ ನೀನು, ಥೂ ಪೊರ್ಕಿ, ಯಾರೋ ನೀನು, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಮಿಸ್ಬಿಹೇವ್ ಮಾಡೋಕ್ಕೆ ನೋಡ್ತೀಯಾ ಅಂತ ನನ್ನ ಮತ್ತೊಂದು ಕಪಾಳಕ್ಕೂ ಬಾರಿಸಿದ್ದೆ. ಫಸ್ಟ್ ಟೈಮ್ ಹೆಂಡತಿ, ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಆ ರೀತಿ ಪೆಟ್ಟು ತಿಂದದ್ದು ಅಲ್ಲದೆ ಪೊರ್ಕಿ ಎನ್ನುವ ಹೆಸರನ್ನು ಪಡೆದದ್ದು. ನಾನು ಯಾವತ್ತೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ದುಡುಕಿರಲಿಲ್ಲ, ತಪ್ಪು ಮಾಡಿರಲಿಲ್ಲ. ಆದರೆ ನೀನು ಕೊಟ್ಟ ಪೊರ್ಕಿ ಎನ್ನುವ ಬಿರುದು ನನಗೆ ಹಿಡಿಸಲಿಲ್ಲ. ನಿನ್ನೊಂದಿಗೆ ಮಾತನಾಡಬೇಕು ಅಂತಷ್ಟೇ ಬಂದಿದ್ದು, ಆದರೆ ನೀನೇ ನನ್ನೆದುರು ಮಚ್ಚೆ ತೋರಿಸಿ ನಿಂತಿದ್ದು. ನೀನ್ಯಾಕೆ ಇಳಿಬಿಟ್ಟಿದ್ದ ಕೂದಲನ್ನು ಮೇಲೆತ್ತಿ ನನಗೆ ಬೆನ್ನು ಹಾಕಿ ನಿಲ್ಲಬೇಕಿತ್ತು? ತಪ್ಪು ನಿನ್ನದಿತ್ತು, ಆದರೆ ಪೆಟ್ಟು ಮಾತ್ರ ನನಗೆ ಕೊಟ್ಟೆ. ನೀನು ಹೊಡೆದಾಗ ನನಗೂ ಕೋಪ ಬಂತು. ಹಾಗಾಗಿ how dare you, ನಂಗೆ ಹೊಡೆಯೋಕ್ಕೆ ಎಷ್ಟೇ ಧೈರ್ಯ ನಿಂಗೆ ಎಂದು ದವಡೆ ಬಿಗಿದ ನಾನು ಒಮ್ಮೆಲೆ ನಿನ್ನ ನಗ್ನ ನಡುವನ್ನು ಬಿಗಿಯಾಗಿ ಹಿಡಿದು ನನ್ನತ್ತ ಸೆಳೆದು ನಿನ್ನ ಕೊರಳ ಹಿಂಭಾಗವನ್ನು ಗಟ್ಟಿಯಾಗಿ ಹಿಡಿದು ನಿನ್ನ ಮುಖದ ತುಂಬೆಲ್ಲ ಮುತ್ತಿಟ್ಟಿದ್ದೆ. ನೀನು ನನ್ನಿಂದ ಬಿಡಿಸಿಕೊಳ್ಳಲು ಎಷ್ಟೋ ಪ್ರಯತ್ನ ಮಾಡಿದೆ ಹೆಂಡತಿ, ಆದರೆ ನಾನು ನಿನ್ನನ್ನು ಬಿಡಲಿಲ್ಲ. ಕೋಪವೋ ಆವೇಶವೋ ಅಥವಾ ನಿನ್ನ ಮೇಲೆ ಮೂಡಿದ್ದ ಬಯಕೆಯೋ ಆ ಕ್ಷಣಕ್ಕೆ ಏನೊಂದು ತಿಳಿಯಲಿಲ್ಲ. ಒಟ್ಟಿನಲ್ಲಿ ನಿನ್ನ ಮುಖವನ್ನೆಲ್ಲ ಮುದ್ದಿಸಿ ನನ್ನನ್ನು ಅತಿಯಾಗಿ ಕೆಣಕಿದ ನಿನ್ನ ತುಟಿಯ ಮೇಲಿನ ಮಚ್ಚೆಗೆ ತುಟಿ ಸೋಕಿಸುವ ಮೂಲಕ ನಿನ್ನ ತುಟಿಯಂಚನ್ನು ನನ್ನ ತುಟಿಗಳ ಸುಪರ್ದಿಗೆ ತೆಗೆದುಕೊಂಡು ಫಸ್ಟ್ ಟೈಮ್ ಮುತ್ತು ಕೊಟ್ಟಿದ್ದೆ ಹೆಂಡತಿ. ಅದು ನನ್ನ ಜೀವನದ ಮೊದಲ ಲಿಪ್ ಲಾಕ್ ಹೆಂಡತಿ. ಆದರೆ ಮರುಕ್ಷಣವೇ ನೀನು ಒದೆಯಬಾರದ ಜಾಗಕ್ಕೆ ಒದ್ದು ನನಗೆ ನೋವು ಕೊಟ್ಟೆ. ಆಮೇಲೆ ನಿನ್ನನ್ನು ನಾನು ಬಿಟ್ಟೆ. ಆದರೂ ನೀನು ಸುಮ್ಮನೆ ಹೋಗಲಿಲ್ಲ. ಬದಲಾಗಿ ನಿಂಗೇನು ಮಾನ ಮರ್ಯಾದೆ ಇಲ್ವಾ, ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಾ ನೀನು ಅಂತೆಲ್ಲ ಬಾಯಿಗೆ ಬಂದಂತೆ ಬೈದು ನಾನು ನೋವಿನಿಂದ ಹಿಂದಕ್ಕೆ ಹೋದ ಕೂಡಲೇ ನನ್ನ ಬೆನ್ನ ಮೇಲೆ ದಬದಬನೆ ಗುದ್ದಿ ಹೊರಗೆ ಹೋದೆ. ಆದರೂ ನಾನು ನಿನ್ನ ಹಿಂದೆಯೇ ಬಂದೆ ಹೆಂಡತಿ. ಬಟ್ ಅಷ್ಟರಲ್ಲಿ ನೀನು ಹಾಲೊಳಗೆ ಹೋಗಿಬಿಟ್ಟಿದ್ದೆ. ಅದು ನಮ್ಮಿಬ್ಬರ ಮೊದಲ ಭೇಟಿ ಹೆಂಡತಿ. ನೋಡಿದ್ಯಾ, ಮೊದಲ ಭೇಟಿಯಿಂದಲೇ ನೀನು ಬಹಳ ಕಿರಿಕ್ ಮಾಡಿದ್ದೀಯಾ. ನನಗೆ ಹೊಡೆದದ್ದು ಬೈದದ್ದು ಎಲ್ಲವೂ ನೀನೇ. ಆದರೂ ಆ ಭೇಟಿ ಒಂದು ರೀತಿಯಲ್ಲಿ ಚೆನ್ನಾಗೇ ಇತ್ತು ಬಿಡು. ನಾನಂತೂ ಫಸ್ಟ್ ಮೀಟಿಂಗ್ನಲ್ಲೇ ನಿನಗೆ ಕಿಸ್ ಮಾಡಿಬಿಟ್ಟೆ ಎಂದು ಶೌರ್ಯ ನಕ್ಕರೆ, ಅವನನ್ನೇ ಕೆಕ್ಕರಿಸಿ ನೋಡುತ್ತಿದ್ದ ಐಕ್ಯ, ಆ ನೀಲಿ ಕಣ್ಣಿನ ಪೊರ್ಕಿ ನೀನಾ? ಮತ್ತು ನಿನ್ನ ಕಣ್ಣಿನ ಬಣ್ಣ ಬೇರೆ ಇದೆಯಲ್ಲ, 5 ವರ್ಷದ ಹಿಂದೆ ಒಳ್ಳೆ ಪೀಚಲು ಪೀಚಲಾಗಿದ್ದೆ, ಬಣ್ಣ ಕೂಡ ಇಷ್ಟಿರಲಿಲ್ಲ ಅನಿಸುತ್ತೆ, ಮುಖದಲ್ಲಿ ಗಡ್ಡ ಮೀಸೆ ಏನೂ ಇರಲಿಲ್ಲ, ಒಳ್ಳೆ ಹುಡುಗಿರಂತೆ ಕಾಣ್ತಿದ್ದೆ, ಕಣ್ಣು ಮಾತ್ರ ನೀಲಿ ಬಣ್ಣವಿತ್ತಲ್ಲ ಹೇಗೆ ಎಂದು ಪ್ರಶ್ನಿಸಿದರೆ ಅವನದ್ದು ಮಾತ್ರ ಎಂದಿನಂತೆ ಅದೇ ಕೆಣಕುವ ನಗುವಿನ ಉತ್ತರವೇ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.